ಇರಬೇಕು ಅಂತಕ್ಕಂಥ ಒತ್ತಾಯನ ಅಂತಕ್ಕಂಥ ವಿಚಾರವನ್ನು ನಾನು ನಮ್ಮ ಜನಾಂಗಕ್ಕೆ ತಮ್ಮ ಮುಖಾಂತರ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಇದು ಜಾತಿ ಸಮೀಕ್ಷೆ ಆಗಿರೋದ್ರಿಂದ.
ಇಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳೇ ಮತ್ತು ಸುದ್ದಿ ಮಾಧ್ಯಮದ, ದೃಶ್ಯ ಮಾಧ್ಯಮದ ಎಲ್ಲ ಆತ್ಮೀಯ ಗೆಳೆಯರೇ, ಬಂಧುಗಳೇ, ಬಹುಶಃ ಇವತ್ತಿನ ಸುದ್ದಿಗೋಷ್ಠಿನ ಅಂತ ಕೇಳಿದರೆ ಕರ್ನಾಟಕ ರಾಜ್ಯ ಸರ್ಕಾರ ಏನು ಜನಗಣತಿ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಈ ಸಮೀಕ್ಷೆಯಲ್ಲಿ ಎಲ್ಲ ಧರ್ಮೀಯರು, ಎಲ್ಲ ಜಾತಿಯರು ಸಕ್ರಿಯವಾಗಿ ಭಾಗವಹಿಸಬೇಕು ಅಂತ ಹೇಳಿ ನಾನು ನಮ್ಮ ಎಲ್ಲ ಮುಖಂಡರ ಪರವಾಗಿ ತಮ್ಮ ಗಮನಕ್ಕೆ ಇದನ್ನು ಬಿತ್ತರಿಸ್ಬೇಕು ಅಂತೇಳಿ ತಮ್ಮನ್ನು ವಿನಂತಿ ಮಾಡ್ತೇನೆ. ಅಂದರೆ ಇದರ ಅವಶ್ಯಕತೆ ಭಾಳ ದಿನಗಳಿಂದನೂ ಸಮೀಕ್ಷೆ ನಡಿಬೇಕು, ಎಲ್ಲ ವರ್ಗದ ಸಮೀಕ್ಷೆ ಆಗಬೇಕು, ಅದರಲ್ಲಿ ದತ್ತಾಂಶ ಕೂಡ ಇರಬೇಕು ಅಂತಕ್ಕಂಥದ್ದು ಇತ್ತು. ಆದರೆ ಇಲ್ಲಿ ಬಹುತೇಕ ಸುಮಾರು ಏನು ಎಷ್ಟು ಕೇಳಿದಾರಂದರೆ ಹದಿನೆಂಟು ಅರವತ್ತೆಂಟು ಏನು ವಿಷಯಗಳನ್ನು ಕುರಿತು ಅವರು ಸಮೀಕ್ಷೆ ಮಾಡ್ತಾ ಇದ್ದಾರೆ.
ಅರವತ್ತು ಅರವತ್ತೆಂಟು ವಿಷಯಗಳನ್ನು.
ಈಗ ತಮಗೆಲ್ಲ ಇದು ಗೊತ್ತಿರ್ತಕ್ಕಂಥ ವಿಷಯನೇ. ಇಷ್ಟು ದೊಡ್ಡ ಮಟ್ಟದಲ್ಲಿ, ಇಷ್ಟು ವಿಸ್ತಾರವಾದ ರೀತಿಯಲ್ಲಿ ನಮ್ಮ ಸಮೀಕ್ಷೆ ನಡೀತಿದೆ. ಅದರಲ್ಲಿ ಏನಂತಂದರೆ ಕೆಲವು ಭಾಗದಲ್ಲಿ ತಪ್ಪು ತಪ್ಪಾಗಿ ನಡೆದಿರ್ತಕ್ಕಂಥವನ್ನು ನಾವು ಈಗಾಗಲೇ ವಾಟ್ಸಪ್ಗಳಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ. ಇದನ್ನು ಮತ್ತು ಬರೇ ಹದಿನೈದೇ ದಿವಸ ಕೊಟ್ಟರೆ ಇದು ಆಗಲಿಕ್ಕಿಲ್ಲ ಸಮೀಕ್ಷೆ. ಭಾಳ ವಿಸ್ತಾರವಾದ ರೀತಿಯಲ್ಲಿ ಸಮೀಕ್ಷೆ ಮಾಡೋದಾದರೆ ನೀವು ಹದಿನೈದು ದಿವಸದಲ್ಲಿ ಹೇಗೆ ನೀವು ಈ ಇಡೀ ಭಾರತ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ವರ್ಗ ಮತ್ತು ಎಲ್ಲ ವರ್ಗಗಳ, ಎಲ್ಲ ಜಾತಿಗಳ, ಎಲ್ಲ ಧರ್ಮೀಯರ ದತ್ತಾಂಶ ಮತ್ತು ಜಾತಿ ಜನಗಣತಿ ಮಾಡ್ತಕ್ಕಂಥದ್ದು ಭಾಳ ದುಸ್ತರದ ಕೆಲಸ ಅಂತೇಳಿ ಭಾವಿಸ್ತೇನೆ. ಆದರೆ ಇದಕ್ಕೆ ಸಮಯ ತಗೊಂತದಂತೇಳಿ ನನಗನ್ನಿಸ್ತದೆ. ಈಗಾಗಲೇ ನಾವು ಬೇರೆ ಬೇರೆಗಳನ್ನು ನೋಡಿದ್ದೇವೆ. ನಾವು ನೋಡಿ ಎಲ್ ಜಿ ಅವನವ್ರ ವರದಿನೂ ಕೂಡ ಭಾಳ ದಿವಸ ಟೈಮ್ ತಗೊಂಡಿದೆ. ಅದಾದ ಮೇಲೆ ಸದಾಶಿವ ಆಯೋಗದ ವರದಿ ಸುಮಾರು ಎಷ್ಟು ನಾ ಐದಾರು ವರ್ಷಗಳ ಕಾಲ ತಗೊಂಡಿದೆ. ಅದಾದ ಮೇಲೆ ಕಾಂತರಾಜ್ ಅವರದನ್ನು ಕೂಡ ಭಾಳ ಸಮಯ ತಗೊಂಡಿದೆ. ಏಕಸದಸ್ಯತ್ವ ಆಯೋಗವನ್ನು ಮಾಡಿದ್ರು, ಅದು ಬರೇ ನಲ್ವತ್ತು ಇಪ್ಪತ್ತು ದಿವಸ ನಲ್ವತ್ತು ದಿವಸ ಟೈಮ್ ಕೊಟ್ಟರು ಕೂಡ ಅದು ಸುಮಾರು ಆರು ತಿಂಗಳ ಟೈಮ್ ತಗೊಂತು. ಇವರು ಹದಿನೈದು ದಿವಸದಲ್ಲಿ ಇದನ್ನು ಮಾಡೋಕೆ ಹೆಂಗೆ ಸಾಧ್ಯತೆ ಅದ ಮತ್ತು ಎಷ್ಟು ಎಲ್ಲ ದತ್ತಾಂಶನ ಸಿಗಕ್ಕೆ ಇವ್ರಿಗೆ ಹೆಂಗೆ ಸಾಧ್ಯತೆ ಆಗ್ತದೆ? ಇದು ಬಹುಶಃ ಮುಂದೆ ಹೋಗ್ತದೆ ಅಂತಕ್ಕಂಥದ್ದು ನಮಗೆ ಅನಿಸ್ತದೆ.
ಆದರೂ ಕೂಡ ನಾವು ಇವತ್ತಿನ ಎ- ಇವತ್ತು ನಮ್ಮ ಏನು ಈ ಸಮೀಕ್ಷೆಯಲ್ಲಿ ನಮ್ಮ ಜನಾಂಗ ಅಂದರೆ ಭಾಳ ಅವಿದ್ಯಾವಂತರಿರ್ತಕ್ಕಂಥದ್ದು ಅಂದರೆ ಈ ದಲಿತರಲ್ಲಿ ದಲಿತ ಸಮಾಜ ಅಂತಾರಲ್ಲ, ಏನು ಪಂಚಮರು, ಮಾದರು, ಹಲೆರು, ವಡ್ರು, ದಾಸರು, ಡಕ್ರು, ಇವೆಲ್ಲ ಸಮಾಜ ಏನಾದ್ರ ಶೆಡ್ಯೂಲ್ಡ್ ಕ್ಯಾಸ್ಟ್ ಲೀಸ್ಟ್ನಲ್ಲಿ ಬರ್ತಕ್ಕಂಥ ಎಲ್ಲ ಜನಾಂಗದಲ್ಲಿ ಸ್ವಲ್ಪ ಅವಿದ್ಯಾವಂತರು ಹೆಚ್ಚಿರ್ತಾರೆ. ಅವರಿಗೆ ನಾವು ಒತ್ತಾಯ ಮಾಡಿ ಏನಂತ ಹೇಳ್ತೀವಿ ಅಂತ ಕೇಳಿದರೆ, ನಮ್ಮ ನಮ್ಮ ಕಾಲಮ್ಗಳಲ್ಲಿ ಏನಿದಾವಲ್ಲ ಅವನ್ನ ಭಾಳ ಸ್ಪಷ್ಟವಾಗಿ ನಮೂದಿಸ್ಬೇಕು ಅಂತಕ್ಕಂಥದ್ದು. ಇದು ಈ ಸ್ಪಷ್ಟವಾಗಿ ನಮೂದಿಸೋದ್ರಿಂದ, ಬರೆಯೋದ್ರಿಂದ ರಾಜ್ಯ ಸರ್ಕಾರದ ಒಂದು ಸೇವೆ, ಜನಸೇವೆ ಮತ್ತು ಇದೊಂದು ಆ, ಸರ್ಕಾರದ ಒಂದು ಉತ್ತಮವಾದಂಥ ಯೋಜನೆಗೆ ನಾವು ಸ್ಪಂದನೆ ಮಾಡಿದಂಗೆ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಕ್ ಬಯಸ್ತೇನೆ. ಅದ್ರ ಜೊತೆಯಲ್ಲೇ ಈ ಮಾದಿಗ ಕಮ್ಯುನಿಟಿ ಏನಾದಲ್ಲ, ಅವರಿಗೆ ನಾನು ವಿಶೇಷವಾಗಿ ಏನು ಈ ಒಳ ಮೀಸಲಾತಿಗೆ ಒಳಪಟ್ಟಿರ್ತಕ್ಕಂಥ ಎಲ್ಲ ವರ್ಗಕ್ಕೆ ನಾನು ಒಂದು ವಿನಂತಿ ಮಾಡ್ತೇನೆ. ಅದರಲ್ಲಿ ಕೆಲವು ಗೊಂದಲಗಳು ಕೂಡ ಈಗಾಗಲೇ ಇದ್ದಾವೆ ಮತ್ತು ಇನ್ನೂ ಕೂಡ ನಡೀತಾ ಇದೆ. ನಿನ್ನೆ ಇವತ್ತು ಪತ್ರಿಕೆಯಲ್ಲಿ ಕೂಡ ಟಿ ವಿನಲ್ಲಿ ಕೂಡ ನೋಡಿದ್ದೇವೆ. ಆ ಡೆಲ್ಲಿನಲ್ಲಿ ಏನು ಹೋಗಿ ಜನರು ಈ ಅಲೆಮಾರಿ ಜನಾಂಗ ಹೋಗ್ಬಿಟ್ಟು ನಮ್ಗೆ ಅನ್ಯಾಯ ಆಗಿದೆ ಅಂತೇಳಿ ಕೇಳ್ತಕ್ಕಂಥದ್ದು, ಮತ್ತು ಅಲ್ಲಿ ಯಾರನ್ನ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ನ ಅವ್ರನ್ನೆಲ್ಲ ಭೇಟಿ ಆಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ, ಸರ್ಕಾರದ ಮುಖ್ಯಸ್ಥರನ್ನು ಕೂಡ ಮತ್ತು ಆ ಮುಖಂಡರನ್ನು ಕೂಡ, ರಾಷ್ಟ್ರೀಯ ಮುಖಂಡರನ್ನು ಕೂಡ ಭೇಟಿ ಆಗಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಇಂಥ ಒಂದು ಗೊಂದಲ ಸೃಷ್ಟಿ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಪ್ರತಿ ಜಿಲ್ಲೆಯಲ್ಲಿ ಹೋಗಿ ಈ ಸಮೀಕ್ಷೆಗಳನ್ನು ಹಾ ಮಾಡ್ತಾರಲ್ಲ, ಈ ಸಮೀಕ್ಷೆಯಲ್ಲಿ ನಮ್ಮ ದತ್ತಾಂಶ ಮತ್ತು ನಮ್ಮ ಜಾತಿ ಭಾಳ ಸ್ಪಷ್ಟವಾಗಿ ಇರಬೇಕಂತಕ್ಕಂಥದ್ದು ನಾವು ಈ ತಮ್ಮ ಮುಖಾಂತರ ಹೇಳಕ್ ಬಯಸ್ತೀವಿ. ಒಂದೇನಂತಂದರೆ ಅವರು ಸ್ಪ ಹೇಳಿದ್ದಾರೆ ಧರ್ಮ ಅನ್ನಂಥ ಕಾಲಮ್ನಲ್ಲಿ ಏನಂತಂದರೆ ನಾವು ನಮ್ಮ ಜನಾಂಗಕ್ಕೆ ಕೇಳ್ತೀವಿ, ಆಯಾ ಜನಾಂಗ ಆಯಾ ಜನಾಂಗದ ಮುಖಂಡರು, ಆಯಾ ಜನಾಂಗ ಆಯಾ ಧರ್ಮದ ಮುಖಂಡರು ಆಯಾ ಧರ್ಮದವ್ರಿಗೆ ಹೇಳ್ಬೇಕಾಗತ್ತೆ, ಹೇಳ್ತಾರಂತೇಳಿ ಭಾವಿಸ್ತೀನಿ. ನಾನು ಹೇಳ್ತೀನಿ, ನಾನು ಮಾದಿಗ, ನಾನು ಮಾದಿಗ ಅಂತ ಅಂತಕ್ಕಂಥ ಜನಾಂಗದ್ದು ನಾನೇನು ಹೇಳ್ತೀನಿ ಅಂತಂದ್ರೆ ನಮ್ಮ ಜನಾಂಗಕ್ಕೆ ಮೊದಲನೇದಾಗಿದೆ ಹಿಂದೂ, ಹಿಂದೂ ಉಪಜಾತಿ ಜಾತಿಯಲ್ಲಿ ಮಾದಿಗ, ಉಪಜಾತಿಯಲ್ಲಿ ಮಾದಿಗ, ಇವು ಮೂರು ಭಾಳ ಸ್ಪಷ್ಟವಾಗಿ ಬರಿಬೇಕು ಅಂತಕ್ಕಂಥ ಒತ್ತಾಯನ ಅಂತಕ್ಕಂಥ ವಿಚಾರವನ್ನು ನಾನು ನಮ್ಮ ಜನಾಂಗಕ್ಕೆ ತಮ್ಮ ಮುಖಾಂತರ ಹೇಳಕ್ ಬಯಸ್ತೀನಿ. ಯಾಕಂದರೆ ಇದು ಜಾತಿ ಸಮೀಕ್ಷೆ ಆಗಿರೋದ್ರಿಂದ ಜನಗಣತಿಯಲ್ಲಿ ಜಾತಿ ಭಾಳ ಮುಖ್ಯವಾದಂಥ ಪಾತ್ರ ವಹಿಸ್ತದೆ ಮತ್ತು ದತ್ತಾಂಶ ಕೂಡ ಇದೆ ಅಂತಕ್ಕಂಥ. ನಾವು ನಮ್ಮ ಜನಾಂಗಕ್ಕೆ ಕೇಳ್ತೀವಿ, ನೀವೇನಾದ್ರು ದತ್ತಾಂಶ ಒಂದು ಕೇಳಿದ್ರೆ ನೀವು ಎಷ್ಟು ಜನ ನಿಮ್ಮ ಮನ್ಯಾಗ ಮ ಜನ ಎಷ್ಟು, ಓದಿದವರೆಷ್ಟು, ಬರೆದವರೆಷ್ಟು, ಆಸ್ತಿ ಎಷ್ಟು, ನಿಮಗೆ ಮನೆ ಇದ್ರೆ ಮನೆ ಇದೆ ಅಂತ ಬರೀರಿ, ಮನೆ ಇದ್ರೆ ಇಲ್ಲ ಅಂತ ಬರೀರಿ, ಆಸ್ತಿ ಇದ್ರೆ ಇತ್ತು ಐತೆ ಅಂತ ಬರ್ರಿ, ಎಷ್ಟು ಎಕರೆ ಅಂತ ಬರ್ರಿ, ಮತ್ತು ನಿಮಗೆ ನೀವು ರಾಜಕಾರಣದಲ್ಲಿ ಏನಿದ್ದೀರಿ ಅಂತ ಬರೀರಿ, ಏನೇನು ಪದಾಧಿಕಾರಿಗಳಿದ್ದೀರಿ ಅಂತ ಬರೀರಿ, ನಿಮ್ಮ ತಂದೆ ತಾಯಿಗಳು ಏನಿದ್ರು ಅಂತ ಬರೀರಿ, ನೀವೀಗ ಏನಿದ್ದೀರಿ ಅಂತ ಬರೀರಿ. ಆದರೆ ವಿಸ್ತಾರವಾದಂಥ ರೀತಿಯಲ್ಲಿ ನಿಮ್ಮನ್ನು ಕೇಳಿದಂಥ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಇರಬೇಕಿದು. ಆಗಲೇ ಇದಕ್ಕೆ ಏನಾದರೂ ಒಂದು ಗೌರವ ಬರ್ತದೆ, ಮತ್ತು ಇದು ಸಮೀಕ್ಷೆಗೆ ಒಂದು ಗೌರವ ಇರ್ತದೆ, ಮತ್ತು ನಮ್ಮಂಥವ್ರಿಗೂ ಕೂಡ ಮಾತನಾಡ್ತಕ್ಕಂಥದಕ್ಕೆ ನೈತಿಕ ಬಲ ಇರ್ತದೆ ಅಂತಕ್ಕಂಥದ್ದನ್ನು ನಾನು ನಮ್ಮ ಜನಾಂಗಕ್ಕೆ ಹೇಳಕ್ಕನ ಬಯಸ್ತೇನೆ. ಆದರೆ ಬಹುತೇಕ ಈಗ ನೋಡಿ, ನಾನು ಮೊನ್ನೆ ಚಿಕ್ಕನಾಯಕನಹಳ್ಳಿ ಯಾವುದೋ ಒಂದು ತಾಲೂಕಿನಲ್ಲಿ ಏನಾಗಿದೆ, ಸಮೀಕ್ಷೆ ಮಾಡಕ್ಕೆ ಬಂದಿರತಕ್ಕಂಥ ಹೆಣ್ಮಗಳು ಅಲ್ಲಿ ಮಾದಿಗರು ಏನದ column number B zero six one ಇದರಲ್ಲಿ ಆ ಹೆಣ್ಮಗಳು ಹೇಳ್ತಾಳೆ ಭಾಳ ಸ್ಪಷ್ಟವಾಗಿ, ಮಾದಿಗ ಅಂತ ಬರೀರಿ, ನಂದ ಜೀರೋ ಬಿ ಜೀರೋ ಸಿಕ್ಸ್ ಒನ್ನಲ್ಲಿ ಬರೀರಿ ಅಂತ ಹೇಳ್ತಾರೆ. ಆ ಎಮ್ಮ ಏನಾಗಿದೆ ಅಂದರೆ ಬರೆಯಂಗಿಲ್ಲ, ಬದಲಾಗಿ ಬೇರೆ ಜಾತಿಯನ್ನ ಬರೀತಾಳೆ. ಬೇರೆ ಜಾತಿ ಅಂದ್ರೆ ಏನಂತ ಬರೀತಾರ ಅಂದ್ರೆ ಹೊಲೆಯಾರು ಅಂತ ಬರೀತಾರೆ, ಮಾದಿಗಿರಲ್ಲಿ ಹೊಲೆಯಾರು ಅಂತ ಬರ್ದಾರ. ಇದು ವಾಟ್ಸಪ್ನಲ್ಲಿ ತಾವೀಗಾಗಲೇ ನೋಡಿದ್ದೀರಿ, ಭಾಳಷ್ಟು ಕಡೆಗೆ ಇದು ಆಗಿದೆ. ಅದಕ್ಕೆ ನಾವು ಪ್ರತಿಯೊಂದು ಜಿಲ್ಲೆಗೆ ಹೋಗಿ ಹೇಳ್ತಾ ಇದ್ದೀವಿ, ಇದನ್ನ ಯಾಕೆ ಹಿಂಗೆ ಮಾಡ್ತಾರ, ಇದು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಮಾಡಬಾರ್ದು ಯಾರೇ ಆಗಲಿ, ನಾವಾದರೂ ಮಾಡಬಾರ್ದು, ಅವರಾದರೂ ಮಾಡಬಾರ್ದು. ಇದು ಸಮೀಕ್ಷೆಯಲ್ಲಿ ಯಾರು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರ ಅವರಿಗೆ ಕಾನೂನಿಗೆ ಶಿಕ್ಷೆಗೆ ಒಳಪಡಿಸ್ಬೇಕಾದದ್ದು ಸರ್ಕಾರದ ಆದ್ಯ ಕರ್ತವ್ಯ. ಇದರಲ್ಲಿ ಮೂ ಏನೋ ಮುಲಾಜಿ ಬೇಡ, ಮೀನಾಮಿಷ ಎಣಿಸ್ಬ್ಯಾಡ್ರಿ, ತಪ್ಪು ತಪ್ಪೇ. ಇಂಥ ಉತ್ತಮದಂಥ ಇದು ಜನಗಣತಿಯ ಒಂದು ಕಾರ್ಯಕ್ರಮ, ಇದೊಂದು ರಾಜ್ಯದ ಒಂದು ಕಾರ್ಯಕ್ರಮ, ಎಲ್ಲ ಸರ್ವ ಜನಾಂಗಗಳ ಏನು ಭವಿಷ್ಯದ ಕಾರ್ಯಕ್ರಮ. ಇಂಥದ್ರಲ್ಲಿ ತಪ್ಪು ತಪ್ಪು ಹೇಳ್ಕಂತ ಯಾರು ಕುಂದಿರ್ತಾರ ಅವ್ರ ಮೇಲೆ ಕಾನೂನಿನ ಕ್ರಮ ಆಗಲಿ, ಯಾಕೆ ಮಾಡಂಗಿಲ್ಲ ಅನ್ನೋ ಒತ್ತಾಯನೂ ಕೂಡ ಈ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಅದರಂತೆ ಮತ್ತಿನ್ನು ಕೆಲವು ಕಡೆಗೆ ಏನಂತಂದ್ರೆ ಬುದ್ಧ ಅಂತ ಬರ್ಸ್ರಿ, ಬುದ್ಧ ಅಂತ ಬರ್ಸ್ರಿ. ಮೊನ್ನೆ ಏನಂತ ಹೇಳ್ಯಾರ ಅಂತಂದ್ರೆ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಲಿಂಗಾಯತ ಮಾದಿಗ, ಮಾದಿಗ ಧರ್ಮ ಲಿಂಗಾಯತ, ಲಿಂಗಾಯತ ಅನ್ನೋ ಧರ್ಮನೇ ಇಲ್ಲ, ಬರೀ ಪ್ರಶ್ನೆನೇ ಬರುವುದಿಲ್ಲ. ಅದರಲ್ಲಿ ನಮ್ಮ ಜನಾಂಗ ಕೇಳ್ತಾರೆ ಏನಂತ, ಮಾದಾರ ಚೆನ್ನಯ್ಯ ಸ್ವಾಮಿಗಳು ಹೇಳಿದ್ದಾರೆ ನೀವು ಲಿಂಗಾಯತ ಧರ್ಮ ಅಂದಲ್ಲಿ ಲಿಂಗಾಯತ ಅಂತ ಬರೀರಿ, ಜಾತಿ ಅಂದಲ್ಲಿ ಮಾದರ ಅಂತ ಬರೀರಿ. ಈ ಥರದ್ದು ನಮಗೆ ಏನಂತಂದ್ರೆ ತಪ್ಪು ತಿಳುವಳಿಕೆ ಹೇಳ್ತಕ್ಕಂಥ ಕೆಲಸ ನಮ್ಮ ಜನ.